Annabhagya ಅವರ ಕನಸಿನ ಯೋಜನೆ ಸಿದ್ದರಾಮಯ್ಯನವ್ರಿಗೆ. ಸಡನ್ ಆಗಿ ಬಿ ಪಿ ಎಲ್ ಕಾರ್ಡ್ನ ರದ್ದು ಮಾಡಬೇಕು, ಅದನ್ನ ಪರಿಷ್ಕರಣೆ ಮಾಡಬೇಕು, ಅಂದ್ರೆ ಎ ಪಿ ಎಲ್ ಕೊಡಬೇಕು ಅನ್ನೋ ಒಂದು ಆಲೋಚನೆ ಮಾಡಿದ್ರು ಸರ್ಕಾರ. ಆ ಆಲೋಚನೆ ನಿಮ್ಗೆ ಕೇಳಿದ ತಕ್ಷಣ, ಸುದ್ದಿ ಕೇಳಿದ ತಕ್ಷಣ ಯಾವ ಥರ ಆಯ್ತು ಅನ್ನೋದು?
ಇವರು ಬಡವರು ಅಕ್ಕಿನ ಅನ್ನ ತಿಂತ ಅನ್ನ ಕಿತ್ಕೋತಾ ಇದಾರೆ ಅಂತ ಯೋಚನೆ ಮಾಡ್ತಾ ಇದೀವಿ ನಾವು.
ಆದ್ರೂ ಬಿ ಪಿ ಎಲ್ ಕಾರ್ಡ್ ರದ್ದಾದ್ರೆ ಜೀವನ ಯಾವ ರೀತಿ ಇರುತ್ತೆ ಸರ್?
ತುಂಬ ಕಷ್ಟ ಇದೆ ಸರ್ ಒಬ್ಬನಿಗೆ. ಯಾಕೆಂದರೆ ಯಾವನೊಬ್ಬ ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಸಂಬಳ ತಗೋತಾನೆ, ಅವ್ನ ಮನೆ ಬಾಡಿಗೆ ಕಟ್ಟೋದು, ಇಲ್ಲ ರೇಷನ್ ತಗೊಳ್ಳೋದು. ಈಗ ಒಂದು ಹತ್ತು ಕೆ ಜಿ ಒಂದು ಐದು ಜನ ಇರ್ತಾರೆ, ನಾಲ್ಕು ಜನ ಇರ್ತಾರೆ ಅನ್ಕೊಳ್ಳಿ, ಇಪ್ಪತ್ತು ಕೆ ಜಿ ಅಕ್ಕಿ ಕೊಡ್ತಾರೆ ಅವರಿಗೆ. ಹೆಂಗೋ ಜೀವನ ನಡೀತಾ ಇರ್ತದೆ ಅಕ್ಕಿಲಿ. ಬಿಡು, ಸಣ್ಣ ಪುಟ್ಟ ಬೇರೆ ಸಾಮಾನು ತಗೋತಾರೆ. ಸಾರ ಸಗಟಾಗಿ ರದ್ದು ಮಾಡ್ಬಿಟ್ರೆ ಅವ್ರು ಎಲ್ಲಿ ಹೋಗ್ತಾರೆ? ಅದೇ ಏನಂದರೆ ಪಾಷಾಣ ತಗೊಂಡು ಸೋತೋಯ್ತಾರೆ. ಏನು ಹೊಟ್ಟೆಗಿಲ್ಲ, ಎಷ್ಟೋ ಜನ ಆಗಿದೆ. ಯಾಕೆಂದರೆ ಹೊಟ್ಟೆಗಿಲ್ಲದೆ ಎಷ್ಟೋ ಜನ ಸತ್ತಿದ್ದಾರೆ, ಮಕ್ಕಳು ಸಾಯಿಸಿ ತಾವು ಸತ್ತಿದ್ದಾರೆ. ಅದು ಆಗಬಾರ್ದು
ಸಾಕಷ್ಟು ಜನ ಅನ್ನರಾಮಯ್ಯ ನಮ್ಮ ಪಾಲಿಗೆ ಅನ್ನ ಕೊಟ್ಟವರು ಅಂತ ಹೇಳ್ತಾರೆ. ಆ ಅನ್ನರಾಮಯ್ಯನಿಗೆ ಈ ಮುಖಾಂತರ ಏನ್ ಮನವಿ ಮಾಡಕ್ ಬಯಸ್ತೀರ
ಸರ್. ಅನ್ನರಾಮಯ್ಯ ಉಳಿಸ್ಕೋಬೇಕು ಅಂದರೆ ಬಿ ಪಿ ಎಲ್ ಕಾರ್ಡ್ ರದ್ದಾಗಬಾರ್ದು. ಬಡವ್ರ ಪರವಾಗಿ ಕೆಲಸ ಮಾಡಬೇಕು ಅವರು, ಆ ಹೆಸರು ಉಳಿಸ್ಕೋಬೇಕು ಅಂದರೆ. ಆದ್ರೂ ಕೈ ಮುಗಿದು ಹೇಳ್ತೀನಿ ಬಿಡಿ ಸಿದ್ದರಾಮಯ್ಯ ಅವರಿಗೆ, ಯಾಕೆ ಮೈಸೂರವ್ರು ಆದರೂ ಹೇಳ್ತೀವಿ, ದಯವಿಟ್ಟು ಇದನ್ನು ರದ್ದು ಮಾಡಬೇಡಿ. ಬಡವ್ರ ಮೇಲೆ ಹೊಟ್ಟೆ ಹೊಡೆದ್ರೆ ಅನ್ನರಾಮಯ್ಯ ತಿನ್ನರಾಮರಾಯ ಆಗೋಗ್ತದೆ, ಆಮೇಲೆ ದರೋಡೆಕೋರ ಆಗೋಯ್ತೀರಿ ನೀವೆಲ್ಲ. ಅದೇ ಥರ ಹೆಸರು ಕಟ್ತಾರೆ ಜನ. ಇವತ್ತು ರೊಚ್ಕೊಂಡಿದ್ದಾರೆ ಜನ. ಆದರೂ ನೋಡಿ ರೇಷನ್ ಡಬ್ಬಿ ನೋಡಿದ್ರೆ ನಮಗೆ ಬೇಜಾರಾಗ್ತದೆ
ಸರ್? ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ ಪರಿಷ್ಕರಣೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸದ್ಯಕ್ಕೆ ಸಾರ್ವಜನಿಕರಿಗೆ ಒಂದ್ ರೀತಿ ಭಯ ಸೃಷ್ಟಿಯಾಗಿರುವಂಥದ್ದು. ಯಾಕಂದ್ರೆ ಬಿ ಪಿ ಎಲ್ ಕಾರ್ಡ್ ಸಾಕಷ್ಟು ಜನ ಹೊಂದಿದ್ದಾರೆ. ಸದ್ಯಕ್ಕೆ ಬಿ ಪಿ ಎಲ್ ಕಾರ್ಡ್ ಏನಾದರೂ ರದ್ದಾದ್ರೆ ಇನ್ನು ಅದರಿಂದ ಬರ್ತಾ ಇದ್ದಂತಹ ರೇಷನ್ ಆಗಿರ್ಬೋದು, ಮತ್ತಿತರ ಸೌಕ ಸೌಲಭ್ಯಗಳಾಗಿರ್ಬೋದು, ಇನ್ನು ಯಾವ ರೀತಿ ಅನ್ನೋ ಒಂದು ಆತಂಕ ಸದ್ಯಕ್ಕೆ ಸಾರ್ವಜನಿಕರಲ್ಲಿ ಮನೆ ಮಾಡಿರುವಂಥದ್ದು. ಸದ್ಯಕ್ಕೆ ನನ್ನೊಟ್ಟಿಗೆ ಆ ಬಿ ಪಿ ಎಲ್ ಕಾರ್ಡ್ ಹೊಂದಿರುವಂತಹ ಸಾರ್ವಜನಿಕರು ನಮ್ಮೊಟ್ಟಿಗೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲಿಗೆ ಸಾಕಷ್ಟು ದಿನಗಳಿಂದ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ಬಿಡುತ್ತೆ ಅನ್ನೋ ಒಂದು ವಿಷಯ ಹರಿದಾಡ್ತಾ ಇದೆ. ಸದ್ಯಕ್ಕೆ ಇವತ್ತು ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ ಸರ್ಕಾರ. ನಿಮಗೆ ನೀವು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರಿ, ಯಾವ ರೀತಿ ಅನಿಸ್ತು ಸರ್ ತಮಗೆ?
sir. B P L card ಇದ್ದರೆ ಮನುಷ್ಯನಿಗೆ ಪ್ರತಿಯೊಂದರಲ್ಲೂ ಅನುಕೂಲ ಇದೆ. ಯಾವ್ದಿರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಯಾವುದೋ ಒಂದು ಸ್ಕೂಲ್ಗಿರ್ಬೋದು, ಯಾವುದೋ ಒಂದು ಯಾವ ತೊಗೋಬೇಕು ಅಂದರೆ ಬಿ ಪಿ ಎಲ್ ಕಾರ್ಡ್ ಇದೆ ಅಂತ ಕೇಳ್ತಾರೆ. ಅದ್ರ ಬಗ್ಗೆ ಯಾಕೆಂದರೆ ಬಿ ಪಿ ಎಲ್ ಕಾರ್ಡ್ ಒಬ್ಬ ಮನುಷ್ಯನ ಬಡ ಬಡ ಮನುಷ್ಯನಿಗೆ ಬೇಕೇ ಬೇಕು. ದುಡ್ಡಿರೋ ಬಡಿ ಹೆಂಗೆ ಬೇಕಾದ್ರೂ ತೊಗೋತಾರೆ ರೇಷನ್, ಏನು ಬೇಕಾದ್ರು. ಈಗ ನಾವು ಒಂದು ಇಪ್ಪತ್ತೈದು ಕೆ ಜಿ ಅಕ್ಕಿ ಕೊಡ್ತಾರೆ, ಈಗ ನಾವು ತಿಂತಾ ಇರೋದು ಅದೇ ಅಕ್ಕಿ. ಯಾಕೆ ನಾವು ಜಮ್ಮ ಕೇಳ್ಕೊಳ್ಳಲ್ಲ, ಡಿಪೋ ಅಕ್ಕಿನೇ ಊಟ ಮಾಡ್ತಾಯಿದ್ದೀವಿ. ಇವತ್ತುವೇ ನಾವು ಆಟೋ ಓಡಿಸೋದ್ರೂ ಡಿಪೋ ಅಕ್ಕಿ ತಿಂತೀವಿ. ನನ್ನ ಮಕ್ಕಳು ಆಟೋ ಅದೇ ತಿನ್ನೋದು. ಯಾಕೆಂದರೆ ಅದ್ರ ಹೊಂದ್ಕೊಂಡ್ಬಿಟ್ಟಿದ್ದೀವಿ. ಡಿಪೋ ಅಕ್ಕಿಲಿ ರೇಷನಲ್ಲಿ ಹೊಂದ್ಕೊಂಡಿದೆ ನಮಗೆ ಅಕ್ಕಿ. ಈಗ ನಾವು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೊಟ್ಟರು ಆ ರುಚಿ ಸಿಗಲ್ಲ ಇವತ್ತು ಅಕ್ಕಿ ಅದು. ಯಾಕೆಂದ್ರೆ ಏನೋ ಅನ್ನೋದು ಗೊತ್ತಿಲ್ಲ ಅದ್ರ ಬಗ್ಗೆ, ಅಕ್ಕಿ ಬಗ್ಗೆ ನಮಗೆ ಗೊತ್ತಿಲ್ಲ. ಒಟ್ಟು ತಿನ್ನಬೇಕು, ಡಿಪೋ ಅಕ್ಕಿ ತಿನ್ನಬೇಕು, ತಿಂತೀವಿ. ಒಂದು ಒಂದು ಏನಂದರೆ ಸಾಂಬಾರು ಮಾಡ್ತೀವಿ ಅಂದ್ಕೊಳ್ಳಿ, ಆ ಸಾಂಬಾರು ಆ ಡಿಪೋ ಅಕ್ಕಿಗೂ ಒಂದು ಹೊಂದಾಣಿಕೆ ಇದೆ. ಏನು ಅಂತ ಗೊತ್ತು, ಅದ್ರ ಬಗ್ಗೆ ಗೊತ್ತಿಲ್ಲ. ಈಗ ನಾವು ಎಪ್ಪತ್ತು ಎಂಬತ್ತು ರೂಪಾಯಿ ಕೊಟ್ಟು ಅಕ್ಕಿ ತೊಗೊಂಡು ಅನ್ನ ಮಾಡಿದಾಗಲೂ ಆ ರುಚಿ ಬರೋಲ್ಲ. ಆಮೇಲೆ ಮನುಷ್ಯನಿಗೆ ಸಮಾಧಾನ ಆಗಲ್ಲ ನಮಗೆ, ತುಂಬ ದಾವ ಬರ್ತದೆ ಅದು. ಆ ದುಡ್ಡು ಜಾಸ್ತಿ ಕೊಟ್ಟು ತೊಗೊಂಡ್ರೆ ರೇಟು ತುಂಬ ದವ ಬರ್ತದೆ ನೀರು. ಈ ದವ ದವ ತೊಗೊಳ್ಳಲ್ಲ. ಏನಂದರೆ ಊಟ ಮಾಡಿ ಸಮಾಧಾನ ಆಗ್ತದೆ. ಅದ್ರ ಪ್ರತಿಯೊಬ್ಬನಿಗೂ ಬಿ ಪಿ ಎಲ್ ಕಾರ್ಡ್ ಬೇಕು. ಬಡವ ಆಗಲಿ ಸಾಹುಕಾರ ಬಿಡಿ, ಏನು ಬೇಕು ನಡೀತೀವಿ ಅಂತ ನೂರು ರೂಪಾಯಿ ಕೊಟ್ಟರು ತಗೋತಾನೆ. ಈಗ ಏನು ಅಂದರೆ ಮುಖ್ಯವಾಗಿ ಹಾಸ್ಪಿಟ್ಲಿಗೆ ರೇಷನ್ ತೊಗೋಬೇಕು, ಇಪ್ಪತ್ತೈದು ಕೆ ಜಿ ಅಕ್ಕಿ ಕೊಡ್ತಾರೆ, ಐದು ಜನ ಇದ್ದೀವಿ ನಾವು. ಅದರಲ್ಲಿ ನಾವು ತಿಂಗಳ ಗಂಟೆ ಮಾಡ್ತೀವಿ. ಇಲ್ಲ ಬೇಕಾ ಸಾಲಿಲ್ಲ ಹೊರಗಡೆ ತೊಗೋತೀವಿ, ತೊಗೊಳ್ಳೇಬೇಕು ತಗೋತೀವಿ, ಕೆ ತಿನ್ನಬೇಕಲ್ಲ. ಜೊತೆಗೆ ರಾಗಿ ಕೊಡ್ತಾರೆ, ರಾಗಿ ಚೆನ್ನಾಗಿಲ್ಲ ಯಾಕಂದರೆ ಹೇಳ್ಬೋದು ಅದು ತುಂಬ ಧೂಳು ಇರ್ತದೆ. ಆದರೂ ಏನು ಮಾಡ್ತೀವಿ, ಡಿಶ್ ಎಲ್ಲ ಮಾಡಿ ಹಸಿ ಬೀಸ್ತೀವಿ, ಅದರಲ್ಲೂ ಮುದ್ದೆ ತಿಂತೀವಿ. ಮನುಷ್ಯನಿಗೆ ಏನೇ ಆಗಲಿ ಬಿ ಪಿ ಎಲ್ ಕಾರ್ಡ್ ಬೇಕು. ಬಿ ಪಿ ಎಲ್ ಕಾರ್ಡಿಂದ ನಾನಾ ಅನುಕೂಲ ಇದೆ. ಈ ಇವರು ಹೇಳ್ತಾರಲ್ಲ ಗ್ಯಾರಂಟಿ ಕೊಡ್ತೀವಿ, ಗ್ಯಾರಂಟಿ ಯಾವ ಗ್ಯಾರಂಟಿ ಯಾರಿಗೆ ಬೇಕು? ಎರಡು ಸಾವಿರ ಕೊಡ್ತಾರೆ, ಇವತ್ತು ಖರ್ಚಾಗೋಯ್ತು ಅದು ಎರಡು ಸಾವಿರ. ಬಿ ಪಿ ಎಲ್ ಕಾರ್ಡ್ ಆಗಿಲ್ಲ ಶಾಶ್ವತ, ಮನೆ ಮಂದಿಗೆಲ್ಲ ಶಾಶ್ವತ.
ಅಲ್ಲ ಸರ್, ಈಗ ಸಿದ್ದರಾಮಯ್ಯನವರು ಬಡವರಿಗೆ ಹೆಲ್ಪ್ ಆಗಲಿ ಬಿ ಪಿ ಎಲ್ ಕಾರ್ಡ್ ಕೊಡೋದ್ರಿಂದ ಅಂದ್ರೆ ಹೆಚ್ಚು ಸೌಕರ್ಯಗಳು ಕೊಡಬೇಕು ಅನ್ನೋ ಒಂದು ಕಾರಣ. ಇನ್ನೊಂದು ಬಹಳ ಪ್ರಮುಖವಾಗಿ ಅವ್ರಿಗೆ ಅನ್ನ ಅಂದ್ರೆ ಅನ್ನ ಭಾಗ್ಯ ಅವರ ಕನಸಿನ ಯೋಜನೆ ಸಿದ್ದರಾಮಯ್ಯನವ್ರಿಗೆ. ಸಡನ್ ಆಗಿ ಬಿ ಪಿ ಎಲ್ ಕಾರ್ಡ್ನ ರದ್ದು ಮಾಡಬೇಕು, ಅದನ್ನ ಪರಿಷ್ಕರಣೆ ಮಾಡಬೇಕು, ಅಂದ್ರೆ ಎ ಪಿ ಎಲ್ ಕೊಡಬೇಕು ಅನ್ನೋ ಒಂದು ಆಲೋಚನೆ ಮಾಡಿದ್ರು ಸರ್ಕಾರ. ಆ ಆಲೋಚನೆ ನಿಮ್ಗೆ ಕೇಳಿದ ತಕ್ಷಣ, ಸುದ್ದಿ ಕೇಳಿದ ತಕ್ಷಣ ಯಾವ ತರ ಆಯ್ತು ಅನ್ನೋದು?
ನಮಗೆ ಬೇಜಾರಾಗ್ತದೆ. ಯಾಕೆ ಅಂದರೆ ಇವರು ಬಡವರು ಅಕ್ಕಿನ ಅನ್ನ ತಿಂತ ಅನ್ನ ಕಿತ್ಕೋತಾ ಇದಾರೆ ಅಂತ ಯೋಚನೆ ಮಾಡ್ತಾ ಇದೀವಿ ನಾವು. ಯಾಕೆಂದರೆ ಅದಕ್ಕೆ ಅದು ಸರಿ ಇಲ್ಲ. ಯಾವುದೇ ಸರ್ಕಾರ ಬರ್ಬೋದು, ಆವಾಗಿಂದ ನಡ್ಕೊಂಬರ್ತಾ ಇದೆ ಸರ್ಕಾರ, ಅದ್ರ ಒಂದು ಮುಂದುವರ್ಸ್ಬೇಕು ಇವರು. ನಾವು ಬಡವ್ರ ಪರವಾಗಿ ಬಡವ್ರ ಪರವಾಗಿ ಅನ್ನೋ ಮಾತಲ್ಲ, ಬಡವ್ರ ಪರವಾಗಿ ತೋರಿಸ್ಬೇಕು ಅವರು. ನಾವು ಬಡವ್ರ ಪರವಾಗಿ ಇದ್ದೀವಿ, ಜನಗಳಿಗೆ ಸ ಅನುಕೂಲ ಮಾಡ್ಕೊಡ್ತೀವಿ, ಅವ್ರು ಯಾರು ಅನಾನುಕೂಲ ಆಗಬಾರ್ದು, ಆ ಬಗ್ಗೆ ಯೋಚನೆ ಮಾಡ್ಬೇಕು ಅವರು. ಅದರಿಂದ ಸಿದ್ದರಾಮಯ್ಯ ಒಂದು ಮಾತು ಹೇಳ್ತೀನಿ ಅಂದರೆ, ಅವ್ರು ನಮಗೆ ಸ್ನೇಹ ಒಂದು ಟೈಮಲ್ಲಿ ನಾವು ಯಾಕೆಂದರೆ ಜೊತೆಲಿದ್ದವ್ರು ಅವರು, ನಾವು ಜೆ ಡಿ ಎಸ್ ಅಲ್ಲಿ ಇದ್ದೀವಿ, ಅದು ಹೇಳ್ಕೊಳ್ಳೋದಲ್ಲ, ನಾವು ಜೊತೆಲಿ ಮಾಡಿದ್ದೀವಿ. ಬಡವ್ರ ಪರವಾಗಿ ಮಾಡ್ತಾ ಇದ್ದಾರೆ ಇಲ್ಲ ಅಂತ ಅಲ್ಲ, ಮಾಡ್ಬೇಕು ಇನ್ನು. ಯಾಕೆಂದರೆ ಇದನ್ನು ರದ್ದು ಮಾಡಬಾರ್ದು, ಯಾವುದೇ ಕಾರಣಕ್ಕೂ ರದ್ದು ಮಾಡಬಾರ್ದು. ಇದು ಬಡವ್ರಿಗೆ ತುಂಬ ಅನುಕೂಲ ಇದೆ, ದಯವಿಟ್ಟು ರದ್ದು ಮಾಡಬೇಡಿ ಅಂತ ನಾವು ಕೈ ಮುಗಿದು ಕೇಳ್ತಾ ಇದ್ದೀವಿ ಅವ್ರಿಗೆ.
ಒಂದು ವೇಳೆ ಸರ್ ಬಿಜೆಪಿ ಅಂದ್ರೆ ಒಂದು ವೇಳೆ ಏನಾದ್ರೂ ಬಿ ಪಿ ಎಲ್ ಕಾರ್ಡ್ ರದ್ದಾದ್ರೆ ಜೀವನ ಯಾವ ರೀತಿ ಇರುತ್ತೆ ಸರ್?
ತುಂಬ ಕಷ್ಟ ಇದೆ ಸರ್ ಒಬ್ಬನಿಗೆ. ಯಾಕೆಂದರೆ ಯಾವನೊಬ್ಬ ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಸಂಬಳ ತಗೋತಾನೆ, ಅವ್ನ ಮನೆ ಬಾಡಿಗೆ ಕಟ್ಟೋದು, ಇಲ್ಲ ರೇಷನ್ ತಗೊಳ್ಳೋದು. ಈಗ ಒಂದು ಹತ್ತು ಕೆ ಜಿ, ಒಂದು ಐದು ಜನ ಇರ್ತಾರೆ, ನಾಲ್ಕು ಜನ ಇರ್ತಾರೆ ಅನ್ಕೊಳ್ಳಿ, ಇಪ್ಪತ್ತು ಕೆ ಜಿ ಅಕ್ಕಿ ಕೊಡ್ತಾರೆ ಅವರಿಗೆ. ಹೆಂಗೋ ಜೀವನ ನಡೀತಾ ಇರ್ತದೆ ಅಕ್ಕಿಲಿ ಬಿಡು, ಸಣ್ಣ ಪುಟ್ಟ ಬೇರೆ ಸಾಮಾನು ತಗೋತಾರೆ. ಬಾಡಿಗೆ ಕಟ್ಟಬೇಕು ಅನ್ನೊಬ್ಬ, ಬಾಡಿಗೆ ಕಟ್ಟಿ ನಾವು ಹೋಗ್ತಾರೆ. ಗಂಡ ಒಂದು ಕಡೆ ಕೆಲಸಕ್ಕೆ ಹೋದರೆ ಎರ್ತಿ ಪಾಪ ಮನೆ ಕೆಲಸಕ್ಕೋ ಎಲ್ಲ ಮನೆ ಪಾತ್ರೆ ತೊಳೆಯೋಕ್ಕೋ ಎಲ್ಲ ಹೋಗ್ತಾರೆ, ಅದು ಅನುಕೂಲ ಆಗ್ತದೆ. ಇದು ಬೇಕೇ ಬೇಕು ಬಡವ್ರಿಗೆ, ಅದಕ್ಕೆ ಬೇಕೇ ಬೇಕು ಬಿ ಪಿ ಎಲ್ ಕಾರ್ಡು. ಅವ್ರಿಗೆ ಅಕ್ಕಿ, ಬಡವ್ರಿಗೆ ಅಕ್ಕಿ ಕೊಡಲೇಬೇಕು ಅವರು. ನ್ಯಾಯ ರೀತಿಯಾಗೆ ಕೊಟ್ಟರೆ ಒಳ್ಳೆಯದು, ಇಲ್ಲಾಂದರೆ ಅವ್ರ ಹೊಟ್ಟೆ ನೋಡಿದ್ರೆ ಇವರಂತೂ ಉದ್ಧಾರ ಆಗಲ್ಲ, ಈ ಸರ್ಕಾರ ಉದ್ಧಾರ ಆಗಲ್ಲ. ಬಡದ ಬಡ್ಕೊಳ್ಳಿ
ಒಟ್ಟಿನಲ್ಲಿ ಬಡವ್ರಿಗೆ ಬಿ ಪಿ ಎಲ್ ಕಾರ್ಡ್ ಬೇಕೇ ಬೇಕು
ಅನುಕೂಲ ಸರ್, ಬಡವ್ರಿಗೆ ಅನುಕೂಲ ಸರ್ ಇದು, ಇರೋರ್ಗಲ್ಲ ಸರ್ ಅದು. ಯಾಕೆಂದರೆ ಹಾಸ್ಪಿಟ್ಲ್ ಇರ್ಬೋದು, ಈಗ ರೇಷನ್ಗೆ ಇರ್ಬೋದು, ನಾವು ಅದರಲ್ಲಿ ಎಲ್ಲ ಅನುಕೂಲ ಇದೆ. B P L B P L ಅಂದರೆ ಏನಂದ್ರೆ ನಮ್ಮೊಂಥರ ಸಂತೋಷ, ಏ ನಮ್ಮ ಬಿ ಪಿ ಎಲ್ ಕಾರ್ಡ್ ಇದೆ, ಒಂದು ಹಾಸ್ಪಿಟ್ಲ್ ಸೇರಿದ್ರೂ ಅನುಕೂಲ ಆಯ್ತು ಕಣ. ಕೇಳ್ತಾರೆ ಹಾಸ್ಪಿಟ್ಲಿಗೆ ಹೋದ್ರೆ ಯಾವ್ದು ಹಾಸ್ಪಿಟ್ಲ್ ನಿಮ್ದು ಬಿ ಪಿ ಎಲ್ ಕಾರ್ಡ್ ಇದೆ ಆಧಾರ್ ಕಾರ್ಡ್ ತೊಗೊಂಬರ್ರಿ, ಬಿ ಪಿ ಎಲ್ ಕಾರ್ಡ್ ತೊಗೊಂಬರ್ರಿ ಅಂತಾರೆ. ಆ ಇದಕ್ಕೆ ಅದರಲ್ಲೂ ತುಂಬ ಅನುಕೂಲ ಬಿ ಪಿ ಎಲ್ ಕಾರ್ಡ್ ಇರೋದ್ರಿಂದ. ರೇಷನ್ ಒಂದು ಕಡೆ ಮಡಗಿ, ಹಾಸ್ಪಿಟ್ಲ್ ಒಂದು ಕಡೆ ಮಡಗಬೇಕು.
ಅಂದ್ರೆ ಅವರು ಹೇಳೋ ಅಂಥದ್ದು ಸರ್ಕಾರ ಸಾರ್ವಜನಿಕರೀಗ ಏನಾದರೂ ಆದಾಯ ಹೆಚ್ಚಾಗಿದೆ, ಹಾಗಾಗಿ ಬಿ ಪಿ ಎಲ್ ಕಾರ್ಡ್ನ ರದ್ದು ಮಾಡಿ ಎ ಪಿ ಎಲ್ ಕಾರ್ಡ್ ಮಾಡಿಸಿ ಅವ್ರಿಗೆ ಎಷ್ಟು ಆದಾಯ ಏನು ಮೀರಿದೆ, ಹಾಗಾಗಿ ಎ ಪಿ ಎಲ್ ಕಾರ್ಡ್ ಕೊಡುವ ಅಂತ ಅವ್ರ ಪ್ಲ್ಯಾನು.
ಹ್ಞೂ ಸರ್, ಅದು ಕೇಳ್ತೀನಿ ಗೊತ್ತೇ, ಗೌರ್ಮೆಂಟ್ ಡ್ಯೂಟಿ ಕೆಲಸ ಇರ್ತಾನೆ ಅವನು ಬೇಡಿ, ಯಾವನೋ ಲಕ್ಷಾಂತರ ರೂಪಾಯಿ ಮಾಡಿದ್ರೆ ಟ್ಯಾಕ್ಸ್ ಕಟ್ತಾರೆ ಅವರು ಬೇಡಿ. ಆಟೋ ಓಡಿಸೋನು, ಒಬ್ಬ ಕೂಲಿ ಮಾಡೋನು, ಗಾಡಿ ಎಳೆಯೋನು, ಫುಟ್ಪಾತಲ್ಲಿ ವ್ಯಾಪಾರ ಮಾಡೋನು, ತಿಳ್ಕೊಂಡು ಗಾಡಿ ವ್ಯಾಪಾರ ಮಾಡೋನು ಅಂಥವ್ರು ಕೊಡಿ, ಕಂಡುಹಿಡೀರಿ ಅವ್ರಿಗೆ. ಅಂಥವ್ರು ರದ್ದು ಮಾಡಬೇಡಿ ದಯವಿಟ್ಟು. ಎಲ್ಲರಿಗೂ ಒಟ್ಟಿಗೆ ಒಟ್ಟಿಗೆ ಏ ಒಂದು ಸಾವಿರ ಸಗಟಾಗಿ ರದ್ದು ಮಾಡಿಬಿಟ್ರೆ ಅವ್ರು ಎಲ್ಲಿ ಹೋಗ್ತಾರೆ? ಅದೇ ಏನಂದರೆ ಪಾಷಾಣ ತಗೊಂಡು ಸತ್ತೋಯ್ತಾರೆ, ಏನು ಹೊಟ್ಟೆಗಿಲ್ಲ. ಎಷ್ಟೋ ಜನ ಆಗಿದೆ, ಯಾಕೆಂದರೆ ಹೊಟ್ಟೆಗಿಲ್ಲದೆ ಎಷ್ಟೋ ಜನ ಸತ್ತಿದ್ದಾರೆ, ಮಕ್ಕಳು ಸಾಯಿಸಿ ತಾವು ಸತ್ತಿದ್ದಾರೆ. ಅದು ಆಗಬಾರ್ದು. ಅದಾದರೆ ಇವರು ಶಾಪ ತಟ್ಟದೆ ಬಿಡಲ್ಲ. ಈ ಸರ್ಕಾರಕ್ಕೆ ಆಗಲಿ, ಯಾವನವನಲ್ಲ ಮಿನಿಸ್ಟ್ರು, ಆಹಾರ ಮಿನಿಸ್ಟ್ರು ಅವ್ರಿಗೆ ಆಗಲಿ, ಸರ್ಕಾರಕ್ಕಾಗಲಿ, ಮುಖ್ಯಮಂತ್ರಿಗೆ ಆಗಲಿ, ಶಾಪ ಬಡವ್ರ ಶಾಪ ತಟ್ಬಿಟ್ರೆ ಯಾವನು ಉದ್ಧಾರ ಆಗಿಲ್ಲ, ಆಗೋದಿಲ್ಲ, ಆಗಲ್ಲ. ಅದಂತೂ ಸತ್ಯ ಮಾತು.
ಅಲ್ಲ ಸರ್, ಈ ಗ್ಯಾರಂಟಿ ಯೋಜನೆಗಳಿಗೇನಾದ್ರೂ ಹಣ ಹೊಂದ್ಸಕ್ಕಾಗಲ್ಲ ಅಂದ್ಬಿಟ್ಟು ಬಿ ಪಿ ಎಲ್ ಏನಾದ್ರು ಪ್ಲಾನ್ ಮಾಡ್ತವ್ರ
ಆದರೂ ಹಾಂ ಸರ್ ಇದು ಇರ್ಬೋದು, ಯಾಕೆಂದರೆ ಗ್ಯಾರಂಟಿ ಗ್ಯಾರಂಟಿ ಅಂತ ಮಾಡಿದಾರಲ್ಲ, ಅಲ್ಲಿ ಹಂಚಕ್ಕೆ ಆಗ್ತಾಯಿಲ್ಲ ಗ್ಯಾರಂಟಿ. ಇಲ್ಲ ಬಸ್ಸಲ್ಲಿ ಲಾಸ್ ಆಗ್ತಾ ಇದೆ, ಇಲ್ಲ ಅಕ್ಕಿ ಕೊಡೋಕ್ಕೆ ದುಡ್ಡು ಕೊಡೋಕ್ಕಾಗಲ್ಲ ಅವ್ರ ಕೈಲಿ, ಅಕ್ಕಿ ಕೊಡೋಕ್ಕೆ ಒಂದು ಕಡೆ ಆಗ್ತಾಯಿಲ್ಲ, ಇಲ್ಲ ಈ ಆ ದುಡ್ಡು ತೆಗೆದು ಇಲ್ಲಿ ಒಂದಕ್ಕೆ ಹಾಕಬೇಕು. ಈಗ ರದ್ದು ಮಾಡಿದ್ರೆ ಇದೆ, ಈಗ ಏನಾಗಿದೆ, ಮೂರು ದಿವಸ ಪೇಪರಲ್ಲಿ ಇಪ್ಪತ್ತೆರಡು ಲಕ್ಷ ರೇಷನ್ ಕಾರ್ಡ್ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇಪ್ಪತ್ತೆರಡು ಲಕ್ಷ ಲೇ ರೇಷನ್ ಕಾರ್ಡು ಲ್ಯಾಪ್ಸ್ ಆದರೆ ಗೌರ್ಮೆಂಟ್ ಆದಾಯ ಉಳಿತು, ಕೋಟಿ ಕೋಟಿಗಳು ಸಾವಿರಾರು ಕೋಟಿ ಉಳೀತು. ಅದನ್ನು ಟರ್ನ್ ಓವರ್ ಮಾಡ್ಬೋದಲ್ಲ ಗ್ಯಾರಂಟಿಗೆ. ಆ ಇದ್ರ ಮೇಲೆ ಇವರು ಮಾಡ್ತಾ ಇರ್ಬೋದು ಅನ್ನೋ ಮನಸ್ಸಿದೆ. ಅದು ಮಾಡಬಾರ್ದು ದಯವಿಟ್ಟು. ಅದು ಅದಕ್ಕಾಗಿ ಈಗ ತಿನ್ನೋ ಉಣ್ಣಕ್ಕೆ ಈಗ ಏನಾಗಿದೆ, ಎಲ್ಲರೂ ಕಷ್ಟ ಇದೆ. ಒಂದು ರೇಟ್ ಇವತ್ತು ಕೇಳಂಗಿಲ್ಲ. ಒಂದು ಬೇಳೆ ಇನ್ನೂರು ರೂಪಾಯಿ ಇದೆ, ಒಂದು ಎಣ್ಣೆ ಕಮ್ಮಿ ಇದೆ ನೂರು ಮೂರು ರೂಪಾಯಿ ಇದ್ದಿದ್ದು ನೂರ ನಲವತ್ತೆಂಟು ರೂಪಾಯಿ ಆಗಿದೆ ಇವತ್ತು, ನೂರೈವತ್ತು ರೂಪಾಯಿ ಆಗಿದೆ. ಪ್ರತಿಯೊಂದು ಒಂದು ಕಡಲೆಕಾಳು ತೊಗೊಳ್ತೀವಿ ಅಂದ್ರೂ ಅರವತ್ತು ಅರವತ್ತೆರಡು ನೂರು ರೂಪಾಯಿ ಕೆ ಜಿ. ಒಂದು ಕಡಲೆ ಬೆಳೆ ನೂರತ್ತು ನೂರಿಪ್ಪತ್ತು ರೂಪಾಯಿ. ಉದಾಹರಣೆ ಹೇಳ್ತಾ ಇರೋದು. ಪ್ರತಿಯೊಂದು ರೇಷನ್ ತೊಗೊಳ್ತೀವಿ ಒನ್ ಟು ಡಬಲ್ ಆಗಿದೆ. ಅದೆಂತ ತಗೊಳ್ತಾರೆ ಬಡವನು?
ಸರ್? ಕೊನೆಯದಾಗಿ ಸಿ ಎಂ ಸಿದ್ದರಾಮಯ್ಯನವರ ಅನ್ನ ಅನ್ನರಾಮಯ್ಯ ಅಂತ ಕರೀತಾರೆ, ಸಾಕಷ್ಟು ಜನ ಅನ್ನರಾಮಯ್ಯ ನಮ್ಮ ಪಾಲಿಗೆ ಅನ್ನ ಕೊಟ್ಟವರು ಅಂತ ಹೇಳ್ತಾರೆ. ಆ ಅನ್ನರಾಮಯ್ಯನಿಗೆ ಈ ಮುಖಾಂತರ ಏನು ಮನವಿ ಮಾಡಕ್ ಬಯಸ್ತೀರಾ?
ಸರ್? ಅನ್ನರಾಮಯ್ಯ ಉಳಿಸ್ಕೋಬೇಕು ಅಂದರೆ ಬಿ ಪಿ ಎಲ್ ಕಾರ್ಡ್ ರದ್ದಾಗಬಾರ್ದು. ಬಡವ್ರ ಪರವಾಗಿ ಕೆಲಸ ಮಾಡಬೇಕು ಅವರು, ಆ ಹೆಸರು ಉಳಿಸ್ಕೋಬೇಕು ಅಂದರೆ. ಆದ್ರೂ ಕೈ ಮುಗಿದು ಹೇಳ್ತೀನಿ ಬಿಡಿ ಸಿದ್ದರಾಮಯ್ಯ ಅವರಿಗೆ, ಯಾಕೆ ಮೈಸೂರವ್ರು ಆದರೂ ಹೇಳ್ತೀವಿ, ದಯವಿಟ್ಟು ಇದನ್ನು ರದ್ದು ಮಾಡಬೇಡಿ. ಬಡವ್ರ ಮೇಲೆ ಹೊಟ್ಟೆ ಹೊಡೆದ್ರೆ ಅನ್ನರಾಮಯ್ಯ ತಿನ್ನರಾಮರಾಯ ಆಗೋಗ್ತದೆ, ಆಮೇಲೆ ದರೋಡೆಕೋರ ಆಗೋಯ್ತೀರಿ ನೀವೆಲ್ಲ. ಅದೇ ಥರ ಹೆಸರು ಕಟ್ತಾರೆ ಜನ. ಇವತ್ತು ರೊಚ್ಕೊಂಡಿದ್ದಾರೆ ಜನ. ಆದರೂ ನೋಡಿ ರೇಷನ್ ಡಬ್ಬಿ ನೋಡಿದ್ರೆ ನಮಗೆ ಬೇಜಾರಾಗ್ತದೆ. ನಾವು ಈಗ ಆಟೋ ಓಡಿಸ್ಕೊಂಡು ಹೋಗ್ತೀವಿ ಏಳು ಗಂಟೆಗೆ ಕ್ಯೂ ನಿಂತ್ಕೋತೀವಿ, ನಮಗೆ ಏನಿದೆ ಅಲ್ಲೂ ದಂಡಿರ್ತೀವಿ, ಇಲ್ಲೂ ಕ್ಯೂ ನಿಂತು ನಮಗೆ ಮೈ ನಮಗೆ ಮೊದಲು ಬೆನ್ನೋವು ಇರ್ತದೆ. ಈಗ ಈಗ ಅರವತ್ತೈದು ವರ್ಷ ಆದಮೇಲೆ ಇದು ಮನುಷ್ಯನಿಗೆ ಏನೂ ಹೇಳೋಕ್ಕಾಗಲ್ಲ. ಅದರಿಂದ ದಯವಿಟ್ಟು ಸಿದ್ದರಾಮಯ್ಯ ಹೇಳಿದ ಅನ್ನರಾಮಯ್ಯ ಅನ್ನೋದು ಉಳಿಸ್ಕೋಬೇಕು ಅಂದರೆ ಇದನ್ನು ರದ್ದಾಗಬಾರ್ದು.
ಅಕ್- ಜನಗಳಿಗೆ ಬಡವ್ರಿಗೆ ಅಕ್ಕಿ ಕೊಡಬೇಕು, ರೇಷನ್ ಕೊಡಬೇಕು, ಬಿ ಪಿ ಎಲ್ ಕಾರ್ಡ್ ಉಳ್ಕೋಬೇಕು ಸರ್.
ತಮ್ಮ ಹೆಸರು ಸರ್?
ಸರ್ ನಾಗರಾಜ್ ಅಂತ, ಆಟೋ ನಾಗರಾಜ್ ಅಂತ.
ಎಸ್, ಇದಿಷ್ಟು ನಾಗರಾಜ್ ಅವರ ಮಾತಾಗಿರುವಂಥದ್ದು. ಸದ್ಯಕ್ಕೆ ಏನು ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಬೇಕು ಅನ್ನೋ ಒಂದು ಸರ್ಕಾರದ ಆಲೋಚನೆ ಏನಿದೆ, ಸದ್ಯಕ್ಕೆ ಸಾರ್ವಜನಿಕರು ನಿರಂತರವಾಗಿ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾಕಂದ್ರೆ ಸಾಕಷ್ಟು ಜನ ಬಿ ಪಿ ಎಲ್ ಕಾರ್ಡನ್ನು ನಂಬಿಕೊಂಡು, ಅಂದ್ರೆ ಅದರಲ್ಲಿ ಸಿಗುವಂತಹ ಅಕ್ಕಿ ಆಗಿರ್ಬೋದು, ಮತ್ತಿತರ ವಸ್ತುಗಳಾಗಿರ್ಬೋದು, ಒಂದಿಷ್ಟು ಸೌಕರ್ಯಗಳಾಗಿರ್ಬೋದು, ಇದನ್ನ ನಂಬಿಕೊಂಡು ಸಾಕಷ್ಟು ಜನ ಸಮಾಜದಲ್ಲಿ ಜೀವನವನ್ನ ಮಾಡ್ತಾ ಇರುವಂಥದ್ದು. ಒಂದು ವೇಳೆ ಏನಾದರೂ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಿ ಎ ಪಿ ಎಲ್ ಕಾರ್ಡ್ ಏನಾದರೂ ಮಾಡಿದ್ರೆ ಸದ್ಯಕ್ಕೆ ನಮ್ಮ ಹೊಟ್ಟೆ ಮೇಲೆ ಸರ್ಕಾರ ಒಡೆದಂಗೆ ಆಗುತ್ತೆ ಅನ್ನೋ ಮಾತುಗಳನ್ನು ಕೂಡ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಹೊಂದಿರುವಂಥವರು ಇಲ್ಲಿ ಅವರ ಒಂದು ಮಾತನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.